ಬಂದಮೇಲೆ ಈ ಮದ್ದು ಕೊಟ್ಟ ಮೇಲೆ ಈ ಥರ ಚೆನ್ನಾಗಿ ಸೈಜಾಗಿ ಬಂದಿದೆ. ನಮ್ಮ ನಾಟಿ ಗೊಬ್ಬರ ಎಲ್ಲ ಬಿಟ್ಟ ಮೇಲೆ ಈ ಥರ ಎಲ್ಲ ಬರಲ್ತು. ಆದರೆ ಇದು ಚೆನ್ನಾಗಿ ಕ್ವಾಲಿಟಿಯಾಗೆ ಬರ್ತದೆ.
ಹ್ಞೂ ಹ್ಞೂ
ಏನಂದರೆ ಹೂವು ಕಾಯಿ ಮತ್ತು ಎಲ್ಲ ಚೆನ್ನಾಗಿ ಬರ್ತದೆ.
ಹೌದು.
ಅವರು ಬಂದು ಕೆಮಿಕಲ್ ಇರುವ ಕೊಟ್ಟರೆ ಏನಾಯ್ತದೆ ಅಂದರೆ ಕಟ್ಟಾಗೈತದೆ, ಹೂವು ಒಂದಿರಲ್ಲ, ಕಾಯಿನೂ ಇಷ್ಟು ಹೈಟು ಬರಲ್ಲ, ಇಷ್ಟು ಗಿಡನೂ ಹೈಟು ಬರಲ್ಲ.
ಹ್ಞೂ ಓಕೆ ಓಕೆ ಈ ವೆದರಲ್ಲಿ ಸರ್ ಈ ಥರ ಬೆಳೆ ಈ ವೆದರಲ್ಲಿ ನೀವು ವರ್ಷ ಎಷ್ಟು ವರ್ಷದಿಂದ ಟೊಮೆಟೊ ಬೆಳೀತಾ ಇದ್ದೀರಾ ನೀವು?
ಇವಾಗ ಈ ಕೊಟ್ಟ ಮೇಲೆ ಎಲ್ಲ ಕ್ಲಿಯರಾಗಿ ಬಂದಿದೆ. ನಾವು ಇವಾಗ ಇದೇ ಫಸ್ಟು.
ಹಾಂ, ಇದೆ ಸರ್.
ಫಸ್ಟು ಅದೇ ನಿಮಗೆ ಸಮಾಧಾನ ಇದೆಯಾ ಬೆಳೆ?
ಇಲ್ಲ, ಪರವಾಗಿಲ್ಲ.
ಹ್ಞೂ
ಇಲ್ಲಿ ಜಂಬೀರಪ್ಪ ನಾವು ಇಬ್ಬರು ಮೆಚ್ಕೊಂಡಿದ್ವಿ.
ಹೌದು.
ನಾವು ಇದೇ ಬೆಳೀತಾ ಇರ್ತೀವಿ, ಇದೇ ಹಾಕ್ತೀವಿ.
ಹ್ಞೂ
ಯಾರು ನಂಬಲಿ ನಂಬ್ದಿರೋ ಅಲ್ಲಿ ನಾವು ಮಾಡೋದು ಮಾಡ್ತಾ ಇರ್ತೀವಿ.
ಇಲ್ಲ, ಅಲ್ಲೊಬ್ರಿಗೆ ಹೇಳ್ತಾ ಸರ್, ನಿಮ್ಮ ರಿಲೇಷನ್ ಅವರು ಹಾಸ್ಟೆಲ್ ಇರೋರ್ಗೆ ಹೇಳ್ತಾ ಇದ್ರು ಜಬ್ಬೀರಪ್ಪ.
ಹಾಂ, ಯಾರು ನಂಬಲಿ ನಾವು ಮಾಡೋದ ಮಾಡ್ತಾ ಇರ್ತೀವಿ. ನೋಡಿ, ಈಗ ರೈಟ್ ಇಲ್ಲ ಅಂದ್ಬಿಟ್ಟು ಆಗ ಬಿಡಿಕಾಯ್ತದೆ, ಇನ್ನೂ ಕಾಯಿ ಕುಯ್ತಾ ಇರ್ತೀವಿ, ಯಾವ್ದಾರು ಹೊತ್ಕೋತದೆ,
ಸರ್ ಹೌದೌದು ಸರ್, ನಿಮ್ಗೆ ಇನ್ನೂ ಒಂದೂವರೆ ತಿಂಗಳು ಎರಡು ತಿಂಗಳು ಕಾಯಿ ಕುಯ್ಯುತ್ತೆ. ನಿಮ್ಗೆ ಲಾಸ್ಟ್ ಲಾಸ್ಟಲ್ಲಿ ಒಳ್ಳೆ ರೇಟ್ ಸಿಗುತ್ತೆ ಸರ್.
ಕುಯ್ತಾ ಕುಯ್ತದೆ. ಆ ಥರ ನೋಡೋಣ.
ಇಲ್ಲ ಸರ್, ರಾಜು ಸರ್, ಹೌದು.
ಅದಕ್ಕೆ ಏನು ಮಾಡಿದಿರನೇ ಒಂದು ಊಜಿ ಬಿಡಿಸ್ತಿರನೇ ಬಿಡ್ತಾ ಇದ್ದೀರಿ.
ಇವರು ಜೀನ್ ಮತ
ಜೀವನ ಮಾಡ್ತಾ
ಗಿಡ ತ ಬ ತಂದು ನಟ್ಟಿದ್ರು. ಆವಾಗಿಂದ ನಮ್ಮ ಪ್ರಾಡಕ್ಟೇ ಬಳಸಿರೋದು ವೆಸ್ಟೀಜ್ ಅಂತ ಪ್ರಾಡಕ್ಟು. ಇದು ಚಿಕ್ಕಡಿದಾನೆ ಡೆವಲಪ್ಮೆಂಟ್ಗೆಲ್ಲ ಭೂಮಿಗೆ ಕೊಟ್ಟಿದ್ದೀವಿ, ಮೇಲೆ ಎಲ್ಲ ಪ್ರೇಗೆಲ್ಲ ಕೊಟ್ಟಿದ್ದೀವಿ. ಹೂವನೂ ಜಾಸ್ತಿ ಬರ್ತದೆ, ತಂಬಾಟನೂ ಸೈಜ್ ಸೈಜ್ ಬರ್ತದೆ, ಹೈಟು ಚೆನ್ನಾಗಿ ಬೆಳೀತದೆ.
ಇಳುವರಿನೂ ಚೆನ್ನಾಗಿ ಬರ್ತದೆ,
ಆಮೇಲೆ ಕೆಲವು ಕಂಪ್ನಿಗಳಲ್ಲಿ ಈಗ ಅಂಗಡೀಲಿ ತಂದು ಮದ್ದು ಹೊಡಿತೀರಿ, ಸುಂಟ್ರಂಗೆ ಕಟ್ಕೋತದೆ, ಅದು ವೈರಸ್ ಅಂತೀವಿ ನಾವು. ಅದು ಬಂದರೆ ತೋಟ ಹೂವನೂ ಬರಲ್ತು, ಏನಿಲ್ಲ. ಇಲ್ಲೂ ಒಂದೊಂದು ಮಾದಾಪುರ ತೋಟದಲ್ಲಿ ಅದು ಒಂದು ತಾಟ ಆಯಿತು ಚಿಕ್ಕ ಗಿಡದಲ್ಲಿ, ಆಗಿಂದನೂ ಟ್ರೀಟ್ಮೆಂಟ್ ಕೊಟ್ಟು ಆ ಟ್ರೀಟ್ಮೆಂಟ್ ಕೊಟ್ರು ಅದು ಬರಲ್ತು. ನಮ್ಮಲ್ಲಿ ಅದಕ್ಕೆ ವೈರಸ್ಗೆ ನಮ್ಮ ನಾವು ನೋಡಿದಾಗಲೇ ಒಂದು ಗಿಡಕ್ಕೆ ಎರಡು ಗಿಡಕ್ಕೆ ನೋಡಿದಾಗಲೇ ಹೊಡೆದು ಬಿಟ್ರೆ ಕಂಟ್ರೋಲ್ ಆಯ್ತದೆ ವೈರಸ್ಸು. ಚೆನ್ನಾಗಿ ಬರ್ತದೆ ಬೆಳೆ ಎಲ್ಲ ನಮ್ಮದು. ನೀವು ಅಂಗಡೀಲಿ ಡಬಲ್ ಡಬಲ್ ಕಾಸು ಕೊಟ್ಟು ತಂದು ಹೊಡಿತೀರಿ, ಆಮೇಲೆ ಇದು ಕರಿಜಳಿ ಬಂದ್ಬಿಡ್ತದೆ, ತಿರ್ಗಾ ಹೊಡಿತೀರಿ, ಅದೆಲ್ಲ ಪೌಡ್ರೆಲ್ಲ ಕಟ್ಟಾಗಿ ಪೌಡ್ರ್ ಹೊಡಿತೀರಿ, ಕಟ್ಟಾಗಿ ಹೂವೆಲ್ಲ ಉದುರೋಯ್ತದೆ.
ಜಾಸ್ತಿ ಕಡೆ ಐತದೆ.
ನಮ್ಮದೇ ಹೊಡೆದ್ರೆ ಹೂವನೂ ಕಟ್ಟಾಗಲ್ಲ, ಬೆಳೆನೂ ಚೆನ್ನಾಗಿ ಬರ್ತದೆ, ಕಾಯಿ ದಪ್ಪನೂ ಬರ್ತದೆ, ಶೈನಿಂಗು ಬರ್ತದೆ.
ಸರಿ,
ಮಾರ್ಕೆಟ್ಗೆ ಎತ್ಕೋದ್ರೆ ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡ್ತಾರೆ. ಬೀನ್ಸ್ಗೆ ಟಂಬಾಟೆಗೆ ಎಲ್ಲ ಬಳಸವ್ರೆ, ಎರಡು ತುಂಬ ಚೆನ್ನಾಗದ. ಇಲ್ಲಿ ಜೀನ್ ಮತ್ತಲ್ಲಿ ಜಂಬೀರಪ್ಪನೂ ಬಳಸವ್ರೆ, ಮಾದಪ್ಪರು ಬಳಸವ್ರೆ, ಇನ್ನೊಬ್ರು ಅಲ್ಲಿ ಬಳಸವ್ರೆ, ಆಮೇಲೆ ಇದು ಹತ್ನಾತಲ್ಲೂ ಬಳಸವ್ರೆ. ಚೆನ್ನಾಗದ ರಿಸಲ್ಟ್ ಎಲ್ಲ. ತುಂಬ ರೈತರಿಗೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ಬಳಸಿದ್ರೆ ಕಮ್ಮಿ ಖರ್ಚಲ್ಲಿ ಇಳುವರಿ ಚೆನ್ನಾಗಿ ತೆಗಿಬೋದು. ನೀವು ಬಳಸಿ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಯ್ತದೆ.
ಆಯ್ತು.
ಯಾವ ಕಂಪ್ನಿ ಹೇಳಿ ಸರ್ ನಿಮಗೆ?
ವೆಸ್ಟೀಜಿ ಅಂತ ಕಂಪ್ನಿ ಸರ್.
ಹ್ಞೂ
ನಾವೇ ಬಂದು ತೋಟನ ನೋಡಿ ಕೊಡ್ತೀವಿ ಮದ್ದೆಲ್ಲ.
ಕಾಯಿ ನೋಡಿ ಯಾವ ಸೈಜ್ ಇದೆ, ಒಳ್ಳೆ ಆಪಲ್ ಥರ ಬರ್ತದೆ. ಸ್ಟಾರ್ಟಿಂಗಿಂದ ನಮ್ಮ ಪ್ರೋಟೋ ಯೂಸ್ ಮಾಡಿರೋದು. ಸ್ಟಾರ್ಟಿಂಗಿಂದ ಗ್ರಾ ಯುಮಿಕ್ಕು ಮತ್ತು ನ್ಯಾನೋಟೆಕ್ಕು, ಮಾಸು, ಗೋಲ್ಡು ಪ್ರತಿಯೊಂದು ಬಳಸಿದ್ದಾರೆ ಇವರು. ಪರ್ಮನೆಂಟಾಗಿ ಬಳಸ್ತಾ ಇದ್ದಾರೆ. ಬೆಳೆ ನೋಡಿ ಯಾವ ಥರ ಬಂದಿದೆ, ಸೂಪರಾಗಿದೆ. ಕಾಯಿ ಶೈನಿಂಗ್ ಆಗಲಿ, ಕಾಯಿ ಸೈಜ್ ಆಗಲಿ ಚೆನ್ನಾಗಿ ಕಚ್ಚಿದೆ ಕಾಯಿ.